ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ನಲವತ್ತ ಒಂದನೇ ಶ್ಲೋಕ. ಅಧರ್ಮಾಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ. ಅರ್ಜುನ ತನ್ನ ಮನಸ್ಸಿನ ಗೊಂದಲವನ್ನು ಮತ್ತಷ್ಟು ಶ್ರೀಕೃಷ್ಣನ ಮುಂದೆ ತಾನು ತೋರ್ಪಡಿಸ್ತಾ ಇದ್ದಾನೆ, ತಾನು ಹೇಳಿಕೊಳ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ, ಯುದ್ಧ ಆಯಿತು ಅಂತ ಹೇಳಿ ಆದ್ರೆ ಏನೆಲ್ಲ ಆಗ್ತದೆ ಅಂತ ಹೇಳುವಂಥದ್ದನ್ನು ಅರ್ಜುನ ಕೃಷ್ಣನ ಬಳಿಯಲ್ಲಿ ಹೇಳ್ತಾ ಇದ್ದಾನೆ. ಯುದ್ಧ ಆಯಿತು ಅಂತ ಹೇಳಿ ಆದ್ರೆ ಕುಲಗಳು ನಾಶವಾಗ್ತದೆ. ಕುಲಗಳು ನಾಶವಾದಾಗ ಕುಲಧರ್ಮ ನಾಶವಾಗ್ತದೆ. ಕುಲಧರ್ಮ ನಾಶವಾದಾಗ ಅಧರ್ಮ ಪ್ರವೇಶ ಮಾಡುತ್ತದೆ. ಈ ಶ್ಲೋಕದಲ್ಲಿ ಹೇಳ್ತಾನೆ, ಅಧರ್ಮ ಪ್ರವೇಶ ಮಾಡಿದಾಗ ಮುಂದೆ ಏನಾಗುತ್ತದೆ ಅಂತ. ಅಧರ್ಮವು ಪ್ರವೇಶ ಮಾಡಿದಾಗ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ, ವಾರ್ಷ್ಣೇಯ ಅಂತ ಹೇಳಿ ವೃಷ್ಣಿ ವಂಶದಲ್ಲಿ ಬಂದಂತಹ ಶ್ರೀಕೃಷ್ಣನನ್ನು ಅರ್ಜುನ ಸಂಬೋಧಿಸ್ತಾ ಇದ್ದಾನೆ. ಸ್ತ್ರೀಯರೆಲ್ಲ ಹಾಳಾಗಿ ಹೋಗ್ತಾರೆ ಕೃಷ್ಣ ಅಂತ. ಯಾವ ರೀತಿಯಾಗಿ ಸ್ತ್ರೀಯರಿಗೆ ತೊಂದರೆ ಯುದ್ಧ ಆದ್ರೆ ಅಂತ ಹೇಳುವಂತದ್ದನ್ನು ಅರ್ಜುನ ಹೇಳ್ತಾನೆ. ಏನು ಅಂದ್ರೆ, ಆ ಕುಲನಾಶವಾದಾಗ ಕುಲದಲ್ಲಿ ಸ್ತ್ರೀಯರನ್ನು ರಕ್ಷಣೆ ಮಾಡುವಂತಹ ಗಂಡಸರು ಇರುವುದಿಲ್ಲ. ಪರಿಣಾಮವಾಗಿ ಸ್ತ್ರೀಯರ ಮೇಲೆ ಅತ್ಯಾಚಾರ ಮುಂತಾದಂತಹ ಘೋರ ದುರಂತಗಳು ನಡೆಯುವಂತಹ ಸಾಧ್ಯತೆ ಇರುತ್ತದೆ. ಅಲ್ಲದೆ ಆ ತಮ್ಮ ಕುಲದಲ್ಲಿಯೇ ಗಂಡಸರು ಇಲ್ಲದೆ ಹೋದಾಗ ಸ್ತ್ರೀಯರು ಸಹಜವಾಗಿಯೇ ಬೇರೆ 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 ಪುರುಷರ ಕಡೆಗಳಿಗೆ ತಾವು ಆಕರ್ಷಿತರಾಗುವಂತಹ ಆ ಒಂದು ಸಂದರ್ಭ ಹೆಚ್ಚು. ತಮ್ಮಲ್ಲಿ ಪುರುಷರು ಇಲ್ಲದೆ ಇದ್ದಾಗ, ಯುದ್ಧದಿಂದ ಅವರೆಲ್ಲ ಮರಣ ಹೊಂದಿದಾಗ ಅನ್ಯ ಕುಲದ ಪುರುಷರ ಜೊತೆಯಲ್ಲಿ ಸ್ತ್ರೀಯರೆಲ್ಲರೂ ಕೂಡ ಸಂಪರ್ಕವನ್ನು ಹೊಂದಿದಾಗ ವರ್ಣಸಂಕರ ಉಂಟಾಗುತ್ತದೆ. ಹೀಗಾಗಿ ಸ್ತ್ರೀಯರೆಲ್ಲರೂ ಹಾಳಾಗಿ ಹೋಗುವಂತಹ ಸಂದರ್ಭ ಬರ್ತದೆ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ಜಾಯತೆ ವರ್ಣಸಂಕರಃ, ಇದರಿಂದಾಗಿ ವರ್ಣಸಂಕರ ಉಂಟಾಗುತ್ತದೆ, ವರ್ಣ ಸಾಂಕರ್ಯವಾಗುತ್ತದೆ ಅಂತ. ಹೀಗೆ ಯುದ್ಧದ ಪರಿಣಾಮವನ್ನು ಹೇಳ್ತಾ ಹೋಗುವಂತಹ ಅರ್ಜುನ ಮೊದಲನೆಯದಾಗಿ ಕುಲನಾಶವಾಗುತ್ತದೆ, ಕುಲಧರ್ಮ ನಾಶವಾಗುತ್ತದೆ, ಅಧರ್ಮ ಪ್ರವೇಶ ಮಾಡುತ್ತದೆ. ಪರಿಣಾಮವಾಗಿ ಸ್ತ್ರೀಯರೆಲ್ಲರೂ ಕೆಟ್ಟು ಹೋಗಿ ಸ್ತ್ರೀಯರಿಗೆ ಸಂರಕ್ಷಣೆ ಸುರಕ್ಷತೆ ಇಲ್ಲದೆಯಾಗಿ ಕೊನೆಗೆ ಇದು ವರ್ಣ ಸಾಂಕರ್ಯದಲ್ಲಿ ಕೊನೆಯಾಗುತ್ತದೆ ಅಂತ ಅರ್ಜುನ ಶ್ರೀಕೃಷ್ಣನಲ್ಲಿ ತಾನು ಬಹಳ ಬುದ್ಧಿವಂತಿಕೆಯಿಂದ ತನ್ನ ಮನಸ್ಸಿನ ವಿಷಾದವನ್ನು ತಾನು ವ್ಯಕ್ತಪಡಿಸ್ತಾ ಇದ್ದಾನೆ. ಇದು ಈ ನಲವತ್ತೊಂದನೇ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.